Hi hello welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೆವೆನ್ ಡೇಸ್ ನಾಳೆ ಮತ್ತೆ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ that ಊರಿಗೆ ಹೋದ್ಮೇಲೆ ಎಲ್ಲರ ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಎರಡು ಮೂರು ನಾಲ್ಕು ದಿನ ಬಿಟ್ಟು ಪಾಪನ ಇದ್ದಿದ್ದಿದೆ. ಬಟ್ ಈ ಸಲ ಊರಲ್ಲಿ ಸಿಕ್ಸ್ ಸೆವೆನ್ ಡೇಸ್ ಆಯಿತು ನಾನು ಇಲ್ಲಿಗೆ ಬಂದು. ಆ್ಯಂಡ್ ಪಾಪುಗೆ ಸಿಕ್ಸ್ ಮಂತ್ ಫೋಟೋಶೂಟ್ ಕೂಡ ನಾನು ಮಾಡೋಕ್ಕಾಗಿರಲಿಲ್ಲ. ಅದು ಕೂಡ ನಾನು ಇವಾಗ ಊರಿಗೆ ಹೋಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ನಾನು ಅಂದ್ಕೊಂಡಿದ್ದಿದ್ದು ಥೀಮ್ ಆಗುತ್ತಾ ಇಲ್ವಾ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ. ಆ್ಯಂಡ್ ನಾನು ಯಾವ ಥರ ಮಾಡ್ತೀನಿ, ಏನು ಅಂದ್ಕೊಂಡಿದ್ದೀನಿ ಎಲ್ಲ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು ಕೂಡ ಏನೋ ಇದೆ, ಅದು ಕೂಡ ನಾನು ನಿಮಗೆ ವೀಡಿಯೋಸಲ್ಲಿ ಹೇಳ್ತೀನಿ. ಆ್ಯಂಡ್ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಅಂತ ಈ ವಿಡಿಯೋಲಿ ತೋರಿಸ್ಕೊಡ್ತೀನಿ. ಬೆಳಗ್ಗೆ ಎದ್ದು ಅಪ್ಪ ಮಗ ಇಬ್ಬರು ಈ ರೀತಿ ಆಟ ಆಡ್ತಿರ್ತಾರೆ. ಅವರೇನೋ ಯೋಗ ಮಾಡ್ತಿದ್ರೆ ಇವನೇನೋ ಮಾಡ್ತಾ ಇದ್ದಾನೆ. ಇಬ್ಬರು ಮಾತಾಡಿಕೊಂಡು ಆಟ ಆಡ್ತಾಯಿದ್ರು. ಸಿಕ್ಸಿಗೆ ಎದ್ಬಿಡ್ತಾರೆ ಅವರು, ಸಿಕ್ಸಿಗೆ ಏಳ್ತಾರೆ. ಸೊ that ಇಬ್ಬರು ಆಟ ಆಡ್ತಾಯಿದ್ರು. ಆ್ಯಂಡ್ then ನಾನು ಎದ್ದು ಕಾಫಿ ಕುಡಿದು ಅವ್ರ ಕೆಲ್ಸಕ್ಕೆ ಹೋದ್ಮೇಲೆ ತಿಂಡಿ ಎಲ್ಲ ರೆಡಿ ಮಾಡಿ ಆದಮೇಲೆ ಕೆಲ್ಸಕ್ಕೆ ಹೋದರು. ಆಮೇಲೆ ನಾನು ಪಾಪನ ಕರ್ಕೊಂಡು ಆಚೆಗಡೆ ಕೂತ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಡೈಲಿ ಬರ್ತಾಯಿದೆ ಬೆಕ್ಕುಗಳು. ಅವನು ಇವಾಗ ಒಂದು ಫೋರ್ ಡೇಸಿಂದ ನೋಡ್ತಾ ಇರ್ತಾನೆ ಆ ಬೆಕ್ಕುಗಳನ್ನ. ಅದಕ್ಕೆ ಆಚೆಗಡೆ ಕರ್ಕೊಂಬಂದು ಕೂರಿಸ್ಕೊಂಡಿರ್ತೀನಿ ಅವನ್ನ. ತುಂಬ ಎಂಜಾಯ್ ಮಾಡ್ತಿದ್ದ. ಆಮೇಲೆ ಅವನಿಗೆ ಎಲ್ಲೂ ಆಚೆ ಕರ್ಕೊಂಡು ಹೋಗ್ತಿಲ್ಲ ಅಂತ ಬೇಜಾರಾಗ್ಬಿಟ್ಟಿದೆ ಅವನಿಗೆ. ಅದಕ್ಕೆ ಮನೆಯಿಂದ ಆಚೆ ಬಂದ ತಕ್ಷಣ ನೋಡ್ತಾನೆ. ಆ್ಯಂಡ್ ಊರಿಂದ ನನ್ನ ತಮ್ಮಂದಿರಿಬ್ಬರು ಬಂದಿದ್ದರು ಪಾಪನ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಎಲ್ಲರ ಮನೆಗೂ ಹೋಗ್ತಿದ್ದ ಅವನು, ಇವಾಗ ಮನೇಲೇ ಸೇರ್ಕೊಂಬಿಟ್ಟಿದ್ದಾನೆ. ಅವನಿಗೂ ಬೋರ್ ಆಗಿಬಿಟ್ಟಿದೆ. ಆ್ಯಂಡ್ ಊರಲ್ಲೂ ಎಲ್ಲರಿಗೂ ನೋಡಬೇಕು ಅನಿಸಿದೆ. ನಮ್ಮ ಚಿಕ್ಕಪ್ಪಂಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ನನ್ನ ತಮ್ಮ ತೋರಿಸ್ತಾ ಇದ್ದ ಪಾಪನ. ಅವನು ಅವಾಗ ತಾನೇ ನಿದ್ದೆಯಿಂದ ಎದ್ದಿದ್ದ, ಫುಲ್ ಮಂಕಾಗಿ ನೋಡ್ತಾ ಇದ್ದ, ಏನಿದು ಏನು ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ತುಂಬ ಖುಷಿನೂ ಪಟ್ಟ ಹೇಳ್ಬೇಕು ಅಂತ ಹೇಳಿದ್ರೆ ಅವನ್ನ ನೋಡ್ಬಿಟ್ಟು ಅವನು. ಆ್ಯಂಡ್ ಅವರು ಎಲ್ಲ ಬಂದರು, ನಾನು ಊಟ ಮಾಡಿ ಅಂತ ಹೇಳಿದೆ. ಅವರೆಲ್ಲ ನಾನ್ ವೆಜ್ ತಿನ್ಕೊಂಬಂದ್ರಂತೆ ಆಚೆ ಅಂತ ಹೇಳ್ಬಿಟ್ಟು ಅವರು ಊಟ ಮಾಡಿಲ್ಲ, ಹೊರಟ್ಬಿಟ್ರು ವಾಪಸ್ಸು. ಆ್ಯಂಡ್ ನನ್ನ ತಮ್ಮ ಬಂದು ಹೋಗಿದ್ದು ಸ್ವಲ್ಪ ಹೊತ್ತಿಗೆ ನಾನು ಊಟ ಎಲ್ಲ ಮಾಡಿ ಪಾಪನ ಮಲಗಿಸ್ದೆ. ಆಮೇಲೆ ಸ್ನಾನ ಮಾಡಿಸ್ಬಿಡೋಣ ಅವನಿಗೆ, ಇವಾಗ ಬಿಸಿನೀರು ಬರುತ್ತಲ್ಲ ಅಂತ ಹೇಳಿಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಅವನ್ನ ಮಲಗಿಸ್ದೆ. ಆಟ ಆಡಿಸ್ಕೊಂಡು ಮಲಗಿಸಿದ್ದೆ. ಅಷ್ಟರಲ್ಲಿ ಇನ್ನೊಬ್ಬ ತಮ್ಮ ಕಾಲ್ ಮಾಡ್ದ, ಬರ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು. ಸೊ that ಇವನು ಬಂದ, ಇವನು ಬಂದು ಇವನು ಸ್ವಲ್ಪ ಸ್ವಲ್ಪ ಹೊತ್ತು ಆಟ ಆಡ್ದ. ಇವನು ಏನಾದರೂ ತಿನ್ನೋ ಅಂತ ಹೇಳಿದ್ರೆ ಅವ್ನಿಗೂ ಹುಷಾರಿರಲಿಲ್ಲ. ಈಗ ತ್ರೀ ಡೇಸಿಂದ ಹುಷಾರು ತಪ್ಪಿ ಸರಿ ಹೋಗಿದ್ದೆ ಅಂತ ಹೇಳಿ ಅವನು ಕೂಡ ಏನೂ ತಿನ್ನಲಿಲ್ಲ.
ಅರುಣಂಗೆ ಕಾಲ್ ಮಾಡಿದಾಗ ಬೈತಾಯಿದ್ರು, ಯಾರಿಗೂ ಏನೂ ಕೊಡದೆ ಕಳಿಸಿದ್ಯಾ ನೀನು ಅಂತ. ಅವರೇ ಎಲ್ಲ ಏನೂ ತಿನ್ನಲ್ಲ, ಅಟ್ಲೀಸ್ಟ್ ಕಾಫಿ ಟೀ ಆದರೂ ಕುಡೀರಿ ಅಂದೆ, ಅದನ್ನು ಕುಡ್ದಿಲ್ಲ ಅವರು. ಆ್ಯಂಡ್ ಪಾಪು ನೋಡೋದಷ್ಟಕ್ಕೆ ಬಂದಿದ್ದೀವಿ ನಾವು, ಪಾಪು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ಪಾಪು ನೋಡ್ಕೊಂಡು ಹೊರಟರು. ಆಮೇಲೆ ನಾನು ಪ್ಯಾಕ್ ಮಾಡೋಣ ಅಂದ್ಕೊಂಡೆ. ಆಮೇಲೆ ಪಾಪು ಐಟಮ್ಸ್ ಎಲ್ಲ ನಾನು ಡಬ್ ಡಬಲ್ ಐಟಮ್ಸ್ ಅಲ್ಲೂ ಇಟ್ಟಿದ್ದೀನಿ, ಇಲ್ಲೂ ಇಟ್ಟಿದ್ದೀನಿ. ಸೊ that ಪಾಪುದು ಏನೂ ತೊಗೊಂಡೋಗೋ ಇದಿರಲಿಲ್ಲ. ಆಮೇಲೆ ಅರುಣ ಬಂದರು. ಬಂದಮೇಲೆ ನಾನು ಹಾಲು ತೊಗೊಂಬನ್ನಿ ಅಂತ ಹೇಳಿದ್ದೆ, ಅವ್ರು ಹಾಲೇ ತೊಗೊಂಬಂದಿರಲಿಲ್ಲ ಅಂತೇಳಿ ಮತ್ತೆ ನನ್ನ ನಾನು ಪಾಪು ನೋಡ್ಕೊತಿರ್ತೀನಿ, ನೀನು ಹೋಗಿ ಹಾಲು ತೊಗೊಂಬ ಅಂತ ಅಂದರು. ನಂಗೆ ಸೀರಿಯಸ್ಲಿ ಹೋಗೋದು ಬೇಜಾರಿಲ್ಲ, ಆದರೆ ಅಲ್ಲಿ ನಮ್ಮ ಮನೆ ಕೆಳಗಡೆ ಗಾಡಿ ಪಾರ್ಕ್ ಮಾಡಿರುವಾಗ ತುಂಬ ಗಾಡಿಗಳಿರುತ್ತೆ, ಅದ್ರ ಮಧ್ಯೆ ನನ್ನ ಗಾಡಿ ತೆಗಿಯೋದೇ ಒಂದು ದೊಡ್ಡ ಟಾಸ್ಕು. ಆಮೇಲೆ ನಾನು ಗಾಡಿ ಎಲ್ಲ ತೆಗೆದು ಆಚೆ ನಿಲ್ಸಿದ ಮೇಲೆ ಅರುಣ ನಾನು ಹಾಲು ತಂದಿದ್ದೀನಿ, ಸುಮ್ಮನೆ ನಿನ್ನ ಕಳಿಸ್ದೆ ಅಂತ ಹೇಳ್ಬಿಟ್ರು. ಎಷ್ಟು ಬೇಜಾರಾಯಿತು ಗೊತ್ತಾ. ಆದರೆ ಅವರು ಇಲ್ಲ, ಬೆಳಗ್ಗೆಯಿಂದ ಮನೇಲಿದೆಯಲ್ಲ, ಸ್ವಲ್ಪ ಸುತ್ತಾಡ್ಕೊಂಡು ಬಾ, ಏನಾದರೂ ತೊಗೊಂಬಾ ಅಂದರು. ಆಮೇಲೆ ಹೋಗಿ ನಾನು ಹೇಗಿದ್ರು ಆಚೆ ಹೋಗಿದ್ನಲ್ಲ ಅಂತೇಳಿ ಮೆಣಸಿನ್ಕಾಯಿ ತೊಗೊಂಬಂದೆ, ಮೆಣಸಿನ ಬಜ್ಜಿ ಮಾಡೋಣ ಅಂಥೇಳಿ. ಆಮೇಲೆ ಪಾಪಗೆ ರಾಗಿ ಸರಿ ರೆಡಿ ಮಾಡಿ ಅವನಿಗೆ ಸ್ವಲ್ಪ ರಾಗಿ ಸರಿ ತಿನ್ನಿಸ್ತಾ ಇದ್ದೆ. ನನಗೆ ಅವನಿಗೆ ತಿನ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ಇವಾಗ. ಫಸ್ಟ್ ಫಸ್ಟ್ ಒಂದು ಎರಡು ಮೂರು ತುತ್ತು ತಿಂತಾನೆ, ಆಮೇಲೆ ತಿನ್ನೋದೇ ಇಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಸರ್ಪ್ರೈಸಿಂಗ್ ವಿಷಯ ಅಂತ ಹೇಳಿದ್ರೆ, ಅರುಣ ಕೆಲಸದಿಂದ ಬಂದ ತಕ್ಷಣ ಇನ್ನೊಂದು ಶಾಕ್ ಕೊಟ್ಬಿಟ್ರು. ನೇರ್ಲೆಹಣ್ಣು ತೊಗೊಂಬಂದ್ಬಿಟ್ಟಿದ್ರು. ಅವ್ರು ನಾನು ಹೇಳ್ದೇ ಏನೂ ತರಲ್ಲ, ಬಟ್ ಹೇಳ್ದೇ ಅಕಸ್ಮಾತ್ ತಂದಾಗ ತುಂಬ ಖುಷಿ ಆಗುತ್ತೆ. ನಾವು ಸಣ್ಣ ಪುಟ್ಟ ವಿಷಯದಲ್ಲೇ ಅಲ್ವಾ ಹೆಣ್ಮಕ್ಳು ಖುಷಿ ಪಡೋದು. And thank you so much for this. ನಾನು ಇದಕ್ಕೆ ಸ್ವಲ್ಪ ಅವರು ನೆನ್ನೆನೇ ತಿನ್ನೋಕ್ಕೆ ಬಿಡಲಿಲ್ಲ, ಇದನ್ನೆಲ್ಲ ಉಪ್ಪಲ್ಲಿ ನೆನೆ ಹಾಕಿ ನೀರು ಹಾಕಿ ಇಟ್ಬಿಟ್ಟಿದ್ರು. ಆ್ಯಂಡ್ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ ಟಿ ವಿ ನೋಡಿಕೊಂಡು ನಾನು ಇವಾಗ ನೇರಳೆ ಹಣ್ಣನ್ನ ತಿಂತಾಯಿದ್ದೀನಿ. ಯಾರಿಗಿಷ್ಟ ಇಲ್ಲ ಹೇಳಿ ನೇರಳೆ ಹಣ್ಣು? ಅದು ಸೀಸನಲ್ಲಿ ಸಿಕ್ತಾಗ ತಿನ್ಕೊಂಬಿಡ್ಬೇಕು. ನನಗಂತೂ ಹೆವಿ ಇಷ್ಟ ಇದು. And thank you so much for this baby. And night ಏನಪ್ಪ ಆಯಿತು ಅಂತ ಹೇಳಿದ್ರೆ, ನಾವು ಆಚೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ನಾನು ಅರುಣ ಮತ್ತು ಪಾಪು. ಆಮೇಲೆ ಆಂಟಿ, ಪಕ್ಕದ ಮನೆ ಆಂಟಿ ಜೋಳದ ರೊಟ್ಟಿ ಮಾಡ್ತಾಯಿದ್ರು. ಅರುಣ ಯಾವಾಗಲೂ ಅವ್ರು ಮಾಡ್ತಿರುವಾಗಲ ನೀನು ಕೇಳ್ಕೊ, ಮಾಡೋಣ ಮಾಡೋಣ ನಾವು ಅಂತ ಹೇಳ್ತಾ ಇರ್ತಾರೆ. ಸೊ that ಕೇಳೋಣ ಅಂತ ನಾನು ಹೋದೆ ಆಂಟಿ ಹತ್ರ. ಆಂಟಿ ಮಾಡಿಬಿಟ್ಟು ಪಾಪುಗೆ ತಿನ್ನಿಸ್ತೀರಾ ಅಂದರು. ಎಲ್ಲ ನಾನು ಇನ್ನೂ ತಿನ್ನಿಸಲ್ಲ ಅಂದೆ. ಸರಿ ನೀವೇ ತಿನ್ನಿ ತಗೊಳ್ಳಿ ಅಂತ ಹೇಳು. ನಾನು ಎಷ್ಟು ಹೇಳಿದ್ರೂ ಬೇಡ ಬೇಡ ಅಂತ ಅಂದರು, ಕೊಟ್ಟರು. ಆಯಿತು ಒಂದೇ ಒಂದು ಕೊಡಿ ಅಂತ ಹೇಳಿದೆ. ಅವರು ಇಲ್ಲ ಎರಡು ತಗೊಳ್ಳಿ, ಒಂದೇ ಒಂದು ಏನು ಅಂತ ಹೇಳ್ಬಿಟ್ಟು ರೊಟ್ಟಿ ಮತ್ತು ಹೆಣ್ಗಾಯಿ ಗೊಜ್ಜು ತಗೊಂಡು ಕೊಟ್ಟರು. ಆಮೇಲೆ ಮತ್ತೆ ಕರೆದು, ಪಾಪು ನೀವು ಅರುಣ ಅವರೆಲ್ಲ ಇದ್ದೀರಾ, ಅವರು ತಿನ್ನಲಿ ಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ರೊಟ್ಟಿ ಕೊಟ್ಟರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾವಿನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ, ಆಲ್ರೆಡಿ ಸೆವೆನ್ ಫಿಫ್ಟೀನ್ ಏನೋ ಆಗಿಬಿಟ್ಟಿತ್ತು. ಆಮೇಲೆ ನಾನು ಅವ್ರಿಗೂ ತಿನ್ನಿಸ್ಕೊಂಡು ನಾನು ತಿಂದ್ಕೊಂಡು ಹೇಗೋ ಮೂರು ರೊಟ್ಟಿ ಖಾಲಿ ಮಾಡಿದ್ವಿ. ಅದು ಒಂಥರ ಚೆನ್ನಾಗಿರುತ್ತೆ, ನಮಗೆ ಆ ರೀತಿ ಕೈಯಲ್ಲಿ ತಟ್ಟಿ ನಿಜ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಕಲ್ತ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಜೋಳ ಅವರೇ ತಂದು ಅದನ್ನು ರುಬ್ಬಿಸಿ ಅವರೇ ಮಾಡೋದು. ಆಮೇಲೆ ಹಿಟ್ಟು ಕಲಸೋದೆಲ್ಲ ನೋಡಿಕೊಂಡೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನೋಡೋಣ, ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡ್ತೀನಿ, ಟ್ರೈ ಮಾಡಿ ತೋರಿಸ್ತೀನಿ.
ಹಾಯ್, ನಾನು ಇವಾಗ ಈವ್ನಿಂಗ್ ಆಗಿದೆ, ಫೈವ್ ಫೋರ್ಟಿ ಫೈವ್. ಹೊರಡಬೇಕು. ಅರುಣ ಬರ್ತಾ ಇದ್ದಾರೆ, ಅವರು ಬಂದಮೇಲೆ ಹೊರಡಬೇಕು. ಪಾಪು ಕೂಡ ರೆಡಿ ಆಗಿದ್ದಾನೆ, ತೋರಿಸ್ತೀನಿ. ವೆಯ್ಟ್, ಅವ್ನು ಹೇಗೆ ರೆಡಿ ಆಗಿದ್ದಾನೆ ಅಂತ.
ಇವಾಗ ಮಳೆ ಸೀಸನ್ ಅಲ್ವಾ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟಿರು, ಬೇಗ ಹೊರ್ಟೋಗೋಣ ಅಂತ ಹೇಳಿದ್ರು. ಸೊ ಪಾಪಗೂ ರೆಡಿ ಮಾಡಿ ನಾನು ರೆಡಿಯಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಬಂದ ತಕ್ಷಣ ಮಾತಾಡಿ ಹಾಗೆ ಏನೇನೋ ಮಾತಾಡಿದ್ವಿ. ಸ್ವಲ್ಪ ಕಿರಿಕಿರಿ, ಇಬ್ಬರ ಹತ್ರ ಜಗಳ ಆಯಿತು. ನಮ್ಮದು ಇದ್ದೇ ಇದ್ದಿದ್ದು ಕೋಳಿ ಜಗಳ, ಐದು ನಿಮಿಷದ ಜಗಳ. ಆಮೇಲೆ ಸ್ವಲ್ಪ ಹೊರಡೋದು ಲೇಟ್ ಆಗೋಯಿತು. ಹೊರಟು ಬ ಮುನ್ಸ್ಕೊಂಬಿಟ್ಟಿದ್ರಲ್ಲ, ಫೋನ್ ಕೊಡಲಿಲ್ಲ ನನಗೆ, ಕಿತ್ಕೊಂಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಬಿಟ್ಟಿದ್ರು. ಸುಮ್ಮನೆ ಹತ್ತು ಇವಾಗ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಮನೆಗೆ ಬರೋ ಅಷ್ಟ್ರಲ್ಲಿ ಸರಿ ಹೋಗಿದ್ರು. ಆ್ಯಂಡ್ ನನ್ನ ತಮ್ಮಂದರು ಬಂದರು. ಅಲ್ಲೂ ಕೂಡ ಅಮ್ಮ ಯಾವುದೋ ಮದುವೆಗೆ ಹೋಗ್ತಾಯಿದ್ರು ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿದ್ವಿ, ಹೋಗಿದ್ರು ಅಮ್ಮ ಕರ್ಕೊಂಡು. ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂದ್ಕೊಂಡೆ, ಫೋನ್ ಮನೇಲೇ ಇಟ್ಬಿಟ್ಟು ಹೊರ್ಟೋಗಿದ್ದೆ ನಾನು. ಅಲ್ಲಿಗೆ ಅಂಗಡಿ ಹತ್ರ ಹೋಗಿದ್ದ, ಅಪ್ಪ ಚಿಕ್ಕಪ್ಪ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ. ಆಮೇಲೆ ನನ್ನ ತಮ್ಮ ಬಂದಿದ್ದ, ತಮ್ಮನ ಜೊತೆ ಆಟ ಆಡಿದ್ದು ಸ್ವಲ್ಪ ಹೊತ್ತು. ನನಗೆ ಯಾಕೋ ಕಬಾಬ್ ಕ್ರೇವಿಂಗ್ ಆಗಿಬಿಟ್ಟಿತ್ತು, ಕಬಾಬ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನು ಅಪ್ಪಂಗೆ ಸ್ವಲ್ಪ ಕಬಾಬೋ ಲೆಗ್ ಪೀಸೋ ಏನಾದರೂ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅದೇನೋ already four days five days ಆಗಿಬಿಟ್ರು ಅಂದರೆ ಹಿಂಗೆ ತಿನ್ನಬೇಕು ಅನ್ಸ್ಬಿಡುತ್ತೆ. ನಾನು ಬುಧವಾರ ಏನೋ ತಿಂದಿದ್ದು ಲಾಸ್ಟು, ಆಗಲೇ ಮತ್ತೆ ತಿನ್ನಬೇಕು ಅನಿಸ್ತಿತ್ತು, ಅದಕ್ಕೆ ತೊಗೊಂಬನ್ನಿ ಅಂತ ಹೇಳಿದ್ದೆ. ಆಮೇಲೆ ಹಂಗೆ ಅರುಣಂಗೆ ಸ್ವಲ್ಪ ರೇಗಿಸ್ಕೊಂಡು ಕೂತಿದ್ದೆ ನಾನು. ನಾನು ನಾಳೆ ಪಾಪದು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಮೂರು ಥೀಮ್ ಅಂದ್ಕೊಂಡಿದ್ದೀನಿ, ಯಾವ ಥೀಮ್ ಒಂದು ತೆಗಿಯೋದು ಅಂತಲೇ ಗೊತ್ತಾಗ್ತಿಲ್ಲ. ಹೇಳಬೇಕು ಅಂದರೆ ನೋಡೋದ ಏನಾಗುತ್ತೆ ಅಂತ. ಬಟ್ ಕೇಕ್ ಸ್ಮ್ಯಾಶ್ ಮಾಡೋಣ ಅಂದ್ಕೊತಾ ಇದ್ದೀನಿ, ಬಟ್ ಅವ್ನು ಕೂರ್ತಾ ಇಲ್ಲ. ಅದೊಂದಕ್ಕೆ ಅದನ್ನು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ, ಶೂಟ್ ಮಾಡಿಸ್ಬಿಡೋಣ ಹೊರ್ಗಡೆ ಆಮೇಲೆ ಮಾಡಿಸೋಣ ಅಂತ. ಸೊ ಮಾಮೂಲಿ ಸಿಂಪಲಾಗಿ ಯಾವುದಾದ್ರೂ ಒಂದು ಫೋಟೋ ತೆಗಿಯೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ. ನೋಡೋಣ, ನೆಕ್ಸ್ಟ್ ಆದರೆ ಈ ವಿಡಿಯೋಗೆ ಆ್ಯಡ್ ಮಾಡ್ತೀನಿ.